ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಇಡೀ ವಿಶ್ವದಲ್ಲೇ ಫಾಸ್ಟೆಸ್ಟ್ ಸ್ಟಂಪಿಂಗ್ ಮಾಡೋರು ಯಾರು ಅಂದರೆ ಅದು ಧೋನಿ. ಫಾಸ್ಟೆಸ್ಟ್ ಟ್ರೈನ್ ಅಂದರೆ ಬುಲೆಟ್ ಟ್ರೈನ್ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಅದೇ ರೀತಿ ಈಗ ಇಡೀ ಭಾರತ ಇಲ್ಲ ವಿಶ್ವದಲ್ಲೇ ಅತಿ ವೇಗವಾಗಿ ಆಕ್ಷನ್ ತಗೊಳ್ಳೋ CM ಯಾರು ಅಂದರೆ ಅದಕ್ಕೆ ಇರೋ ಒಂದೇ ಹೆಸರು ಯೋಗಿ ಆದಿತ್ಯನಾಥ್. ವಕ್ಫ್ ಬಿಲ್ ತಿದ್ದುಪಡಿ ಆದ ತಕ್ಷಣವೇ ಉತ್ತರ ಪ್ರದೇಶದಲ್ಲಿ ಆಕ್ಷನ್ ಶುರುವಾಗಿ ಹೋಗಿದೆ. ಇನ್ನೊಂದು ಕಡೆ ಉತ್ತರ ಪ್ರದೇಶದ ಒಬ್ಬ ಮೌಲ್ವಿ ಭಾರತ ದೇಶಕ್ಕೆ ಬೆದರಿಕೆಯನ್ನ ಹಾಕ್ತಾ ಇದ್ದಾನೋ ಇಲ್ಲ ಅಂದ್ರೆ ಯೋಗಿ ಆದಿತ್ಯನಾಥ್ ಅವರಿಗೆ ಬೆದರಿಕೆ ಹಾಕ್ತಾ ಇದ್ದಾನೋ, ಒಟ್ಟಿನಲ್ಲಿ ಈಗ ತಿದ್ದುಪಡಿ ಮಾಡಿರೋ ವಕ್ಫ್ ಬಿಲ್ ವಾಪಸ್ ಪಡೆಯದೆ ಹೋದ್ರೆ 1947ರ ಘಟನೆ ಮರುಕಳಿಸುತ್ತೆ, ಇಡೀ ಭಾರತವನ್ನು ನೆಮ್ಮದಿಯಾಗಿ ಇರೋಕೆ ಬಿಡಲ್ಲ ಅಂತಿದ್ದಾನೆ. ಹಾಗಾದ್ರೆ ಯೋಗಿ ಅಷ್ಟು ಬೇಗ ವಕ್ಫ್ ಆಸ್ತಿಗಳ ಮೇಲೆ ಆಕ್ಷನ್ ತಗೊಳ್ಳೋಕೆ ಮಾಡ್ಕೊಂಡಿದ್ದ ತಯಾರಿಗಳೇನು ಮತ್ತು ಉತ್ತರ ಪ್ರದೇಶದ ಮೌಲ್ವಿ ಈಗ ಬೆಂಕಿಯನ್ನ ಹಚ್ತೀನಿ ಅಂತ ಬೆದರಿಕೆ ಹಾಕ್ತಾ ಇರೋದು ಯಾಕೆ, ಇದರಿಂದ ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಮಿಂಚಿನ ವೇಗದಲ್ಲಿ ಬುಲೆಟ್ ಟ್ರೈನ್ ಹೋಗುತ್ತೆ. ಧೋನಿಯ ಸ್ಟಂಪಿಂಗ್ ಸ್ಪೀಡ್ 0.12 ಸೆಕೆಂಡ್ಸ್. ಇನ್ನು ಇದನ್ನ ಬಿಟ್ರೆ ನಮ್ಮ ಹೆಮ್ಮೆಯ ಉತ್ತರ ಪ್ರದೇಶದ CM Yogi ಅವರ ಆಕ್ಷನ್ ವೇಗ. ಈ ಯೋಗಿ ಅವರ ಆಕ್ಷನ್ ಅನ್ನೋದು ಎಷ್ಟು ಸ್ಪೀಡ್ ಅಂದ್ರೆ ಬೆಳಿಗ್ಗೆ 2:30ಕ್ಕೆ ವಕ್ಫ್ ತಿದ್ದುಪಡಿ ಬಿಲ್ ರಾಜ್ಯಸಭೆಯಲ್ಲಿ ಪಾಸ್ ಆಗುತ್ತೆ. ಇದಾದ ಕೇವಲ 1.5 ಗಂಟೆಗೆ ಅಂದ್ರೆ ಬೆಳಿಗ್ಗೆ 4 ಗಂಟೆಗೆ ಎಲ್ಲ ಡಿಸ್ಟ್ರಿಕ್ಟ್ ಆಫೀಸರ್ಗಳಿಗೆ ಯೋಗಿ ಅವರ ಆದೇಶ ಹೋಗುತ್ತೆ, ಅಕ್ರಮ ವಕ್ಫ್ ಆಸ್ತಿಗಳ ಮೇಲೆ ಆಕ್ಷನ್ ತಗೊಳ್ಳಿ ಅಂತ. ಮೊದಲೇ ದೊಣ್ಣೆಯನ್ನ ತಗೊಂಡು ಅದೇನು ಹಚ್ಕೊಂಡು ರೆಡಿಯಾಗಿದ್ರು ಅಧಿಕಾರಿಗಳು ಮತ್ತು ಪೊಲೀಸರು. 1.31 ಲಕ್ಷ ಅಕ್ರಮ ವಕ್ಫ್ ಆಸ್ತಿಗಳನ್ನ ಮೊದಲೇ ಗುರುತಿಸಿಕೊಂಡಿದ್ರು. ಯಾವಾಗ ಅಲ್ಲಿ ಬಿಲ್ ಪಾಸ್ ಆಯ್ತೋ ಆಗ ಡಿಸ್ಟ್ರಿಕ್ಟ್ ಆಫೀಸರ್ಗಳಿಗೆ ಆದೇಶ ಹೋಗುತ್ತೆ. ಅಲ್ಲ ರೀ, ಯೋಗಿ ಬೆಳಗ್ಗೆ ಆಗೋವರೆಗೂ ಕಾಯಿಲೆ ಇಲ್ಲ. ಇದನ್ನೇ ಯೋಗಿ ಸ್ಪೀಡ್ ಅನ್ನೋದು. ದೇಶದ ಮೊದಲ ಸ್ವಾತಂತ್ರ್ಯ ಕ್ರಾಂತಿ ಇದೇ ಉತ್ತರ ಪ್ರದೇಶದಿಂದ ಶುರುವಾಗಿತ್ತು. ಈಗ ನೋಡಿದ್ರೆ ಸಾಂಸ್ಕೃತಿಕ ಕ್ರಾಂತಿ ಅನ್ನೋದು ಕೂಡ ಅಲ್ಲಿಂದಲೇ ಶುರು ಆಗ್ತಾ ಇದೆ. ಬಿಲ್ ಪಾಸ್ ಆಗಿ ರಾಷ್ಟ್ರಪತಿ ಅಂಕಿತವನ್ನು ಹಾಕೋಕೆ ಪೆನ್ನನ್ನ ಇನ್ನೂ ಹೊರಗೆ ತೆಗೆಯೋಕು ಮೊದಲೇ ಯೋಗಿ ಉತ್ತರ ಪ್ರದೇಶದಲ್ಲಿ ಆದೇಶವನ್ನು ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಅಕ್ರಮ ವಕ್ಫ್ ಆಸ್ತಿಗಳು ಇವೆಯೋ ಅವೆಲ್ಲವನ್ನ ಸೀಸ್ ಮಾಡಿ ಅಂತ. ಯಾಕಂದ್ರೆ ಯೋಗಿ ಮೊದಲೇ ಹೇಳಿದ್ರು, ಯಾವುದೆಲ್ಲ ಆಸ್ತಿಗಳಿಗೆ ದಾಖಲೆ ಇದೆಯೇ ಅದನ್ನೆಲ್ಲ ಸಲ್ಲಿಸಿ ಅಂತ. ಈಗ ಯಾವ ಆಸ್ತಿಗಳಿಗೆ ದಾಖಲೆಗಳಿಲ್ಲ ಅವೆಲ್ಲವನ್ನ ಸೀಸ್ ಮಾಡೋಕೆ ಹೇಳ್ತಾ ಇದ್ದಾರೆ. ಉತ್ತರ ಪ್ರದೇಶದಲ್ಲಿ 1,24,000 ಸುನ್ನಿ ವಕ್ಫ್ ಆಸ್ತಿಗಳು, ಹಾಗೆಯೇ 7,785 ಶಿಯಾ ವಕ್ಫ್ ಆಸ್ತಿಗಳ ದಾಖಲೆಗಳನ್ನ ಪರಿಶೀಲನೆಯನ್ನ ಮಾಡಿ ಸರಿಯಾದ ದಾಖಲೆಗಳು ಇಲ್ಲ ಅಂದ್ರೆ ಅವುಗಳನ್ನ ಸರ್ಕಾರದ ವಶಕ್ಕೆ ತಗೋಬೇಕು ಅಂತ ಯೋಗಿ ಆದಿತ್ಯನಾಥ್ ಆದೇಶವನ್ನ ಮಾಡಿದ್ದಾರೆ. ಇದನ್ನ ಕೇಳಿ ಪಾಪ ಅಬ್ಬಾಜಾನ್ ಓವೈಸಿ ಕಣ್ಣಲ್ಲಿ ಅಬ್ಬಬ್ಬಾ ಅನ್ನೋಷ್ಟು ಕಣ್ಣೀರ ಬದಲು ರಕ್ತ ಕಣ್ಣೀರು ಸುರಿತಾ ಇರಬೇಕು. ಯಾಕಂದ್ರೆ ಇದಕ್ಕೂ ಮೊದಲು ಯಾವಾಗ ವಕ್ಫ್ ಬಿಲ್ ತಿದ್ದುಪಡಿ ತರೋಕೆ ಹೊರಟಾಗ ಉತ್ತರ ಪ್ರದೇಶದಲ್ಲಿ 1.21 ಲಕ್ಷ ವಕ್ಫ್ ಆಸ್ತಿ ಇವೆ, ಅದರಲ್ಲಿ 1.12 ಲಕ್ಷ ಆಸ್ತಿಗಳಿಗೆ ದಾಖಲೆ ಇಲ್ಲ ಅಂತ, ಅದೇ ಭಯಕ್ಕೆ ವಕ್ಫ್ ಬಿಲ್ ತಿದ್ದುಪಡಿ ಬೇಡ ಅಂತ ಬಾಯಿಯನ್ನ ಬಡ್ಕೋತಾ ಇದ್ದದ್ದು.
ಈಗ ಯೋಗಿ ನೋಡಿದ್ರೆ ಪೂರ್ತಿ ವಸೂಲಿ ಮಾಡೋಕೆ ನಿಂತಿದ್ದಾರೆ. ಈಗಾಗಲೇ ಅದನ್ನು ವಶಕ್ಕೆ ತಗೊಳ್ಳೋಕೆ ಆದೇಶವನ್ನು ಕೊಟ್ಟಿದ್ದಾರೆ. ಇದು ಯೋಗಿಯವರ ಕಾರ್ಯಬದ್ಧತೆ, ಕಾರ್ಯವೈಖರಿ. ಆಮೇಲೆ ಇದನ್ನೇ ಸಿದ್ದರಾಮಯ್ಯ ಅವರನ್ನು ಕೇಳಬೇಡಿ, ಅವರ ಕೈಯಲ್ಲೇ ಆಗಲ್ಲ ಬಿಡಿ. ಹಾಲಿನ ದರವನ್ನೇ 1ನೇ ತಾರೀಕಿಂದ ಜಾಸ್ತಿ ಮಾಡಿರೋ ಸಿದ್ದರಾಮಯ್ಯ ಇದನ್ನೆಲ್ಲ ಮಾಡೋಕೆ ಸಾಧ್ಯನೇ ಇಲ್ಲ. ಅಲ್ಲಿ ರೈತರಿಗೆ 1 ಲೀಟರ್ ಹಾಲಿಗೆ 30 ರೂಪಾಯಿ ಕೊಡೋದು, ಇಲ್ಲಿ 60 ರೂಪಾಯಿಗೆ ಮಾರಾಟ ಮಾಡೋ ಸರ್ಕಾರದ CM ಇದನ್ನ ಮಾಡಿದ್ರೆ ಅವತ್ತೇ ನಮ್ಮ ರಾಜ್ಯದಲ್ಲಿ ಸೂರ್ಯ ಪೂರ್ವದಲ್ಲಿ ಹುಟ್ಟಲ್ಲ, ಪಶ್ಚಿಮದಲ್ಲಿ ಹುಟ್ಟಿಬಿಡ್ತಾನೆ. ಇದಕ್ಕೂ ಮೊದಲು ಯೋಗಿ ಅವರು ಕಾಶಿ ವಿಶ್ವನಾಥ ಮಂದಿರದಲ್ಲಿ ಶೃಂಗಾರ ಗೌರಿ ಮಂದಿರವನ್ನ ತೆಗೆದಿದ್ರು. ಆಗ ಮುಸ್ಲಿಂ ಸಂಘಟನೆಗಳು ಸುಪ್ರೀಂ ಕೋರ್ಟ್ಗೆ ಹೋಗೋಕೆ ಆಗ್ಲೇ ಇಲ್ಲ. ಅವತ್ತಿನ ರಾತ್ರಿಯೇ ಮಂದಿರದ ಬಾಗಿಲನ್ನು ತೆರೆಸಿ ಪೂಜೆ ಅರ್ಚನೆಗಳನ್ನ ಯೋಗಿ ಸರ್ಕಾರ ಮಾಡಿಸಿತ್ತು. ಉತ್ತರ ಪ್ರದೇಶದ ಸಂಬಲ್ನ ಒಬ್ಬ ಸಂಸದ ಇದ್ದಾನೆ, ಅದೇ ಅಂತದ್ದು ಜಿಯಾ ಉರ್ ರೆಹಮಾನ್ ಅಂತ. ಅವರು ಸಂಸತ್ತಲ್ಲಿ ಭಾಷಣವನ್ನ ಮಾಡ್ತಾ ಇದ್ರು, ನಾವು ಈ ದೇಶದ ಮಾಲೀಕರು ಅಂತ. ಆದ್ರೆ ಇವನ ಮನೆಯ ಮುಂದೆ ಯೋಗಿ ಡಾಕಾ ಪೊಲೀಸ್ ಸ್ಟೇಷನ್ ನಿರ್ಮಾಣ ಮಾಡಿದ್ದು. ಅವತ್ತಿಂದ ಇವತ್ತಿನವರೆಗೂ ಈ ಮನುಷ್ಯ ಸಂಬಲ್ಗೆ ತಲೆಯನ್ನೇ ಹಾಕಿಲ್ಲ. ದೆಹಲಿಯಲ್ಲಿ ಅದೇನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಆದರೂ 8ನೇ ತಾರೀಕಿಗೆ SIT ಹಾಜರಾಗೋಕೆ ಹೇಳಿದೆ. ಯಾಕಂದ್ರೆ 24 ನವೆಂಬರ್ 2024ನೇ ತಾರೀಕು ವಿಷ್ಣು ಶಂಕರ್ ಜೈನ್ ಮತ್ತು ಅವರ ತಂಡ ಸಂಬಲ್ನಲ್ಲಿ ಸರ್ವೆ ಮಾಡೋಕೆ ಹೋದಾಗ ಅವರ ಮೇಲೆ ಕಲ್ಲು ತೂರಾಟ ಆಗಿತ್ತು. ಅವರನ್ನ ಹತ್ಯೆ ಮಾಡೋ ಪ್ರಯತ್ನವನ್ನ ಮಾಡಿದ್ರು. ಅದಾದ ಮೇಲೆ ಪೊಲೀಸರು ಬಹಳಷ್ಟು ಜನರನ್ನ ಅರೆಸ್ಟ್ ಮಾಡಿದ್ರು. ಅದರಲ್ಲಿ ಅತಿ ಹೆಚ್ಚಿನ ಜನರು ಜಿಯಾವುರ್ ರೆಹಮಾನ್ನ ಗುಲಾಮರು, ಹಾಗೆಯೇ ಗೊತ್ತಲ್ಲ ಚೇಲಾಗಳು. ಈ ಕಲ್ಲು ತೂರಾಟದ ಮಾಸ್ಟರ್ ಮೈಂಡ್ ಜಾಫರ್ ಅಲಿಯನ್ನ UP ಪೊಲೀಸರು ಅವರದ್ದೇ ರೀತಿಯಲ್ಲಿ ವಿಚಾರಣೆಯನ್ನ ಮಾಡಿದಾಗ ಅವನು ಹೇಳಿದ ಹೆಸರು ಜಿಯಾವುರ್ ಅಂತ. ಕಲ್ಲು ತೂರಾಟವನ್ನು ಮಾಡಿ ಅಂತ ಹೇಳಿ ಮಾರನೇ ದಿನ ಹೈದರಾಬಾದ್ಗೆ ಹೋಗಿದ್ದ ಈ ಮುಟ್ಟಾಳ MP ಅಂತ ಜಾಫರ್ ಹೇಳಿದ್ದ. ಅದಕ್ಕೆ 8ನೇ ತಾರೀಕು ಜಿಯಾವುರ್ನನ್ನ ವಿಚಾರಣೆ ಮಾಡಿ ಆ ದಿನವೇ ಒದ್ದು ಒಳಗೆ ಹಾಕಿದ್ರು. ಏನೂ ಆಶ್ಚರ್ಯ ಇಲ್ಲ. ಯಾಕಂದ್ರೆ ಅಲ್ಲಿರೋದು ಸಿದ್ದು CM ಆಗಿರೋ ರಾಜ್ಯದ ಪೊಲೀಸರಲ್ಲ, ಯೋಗಿ ಆದಿತ್ಯನಾಥ್ ನಾಡಿನ ಪೊಲೀಸರು. ಗೆಳೆಯರೆ, ಇನ್ನೂ ಒಂದು ದೊಡ್ಡ ಮಸಲತ್ತು ಇಡೀ ದೇಶವನ್ನೇ ಒತ್ತಿ ಉರಿಸೋಕೆ ಷಡ್ಯಂತ್ರಗಳು ನಡೀತಾ ಇವೆ. ಅವತ್ತು ಯಾವ ರೀತಿ CAA ಮತ್ತು NRC ಇಟ್ಕೊಂಡು ದೇಶದಲ್ಲಿ ದಂಗೆಯನ್ನು ಎಬ್ಬಿಸಿದ್ರೋ ಮತ್ತೆ ಅದೇ ರೀತಿಯ ಪಿತೂರಿಯನ್ನ ಮಾಡ್ತಾ ಇದ್ದಾರೆ. ಅದರ ಹಿಂದೆ ಮೌಲಾನಗಳು ಇದ್ದಾರೆ. ವಕ್ಫ್ ತಿದ್ದುಪಡಿ ಬಿಲ್ ಮತ್ತೆ ವಾಪಸ್ ಪಡೆದಿಲ್ಲ ಅಂದ್ರೆ ದೇಶದಲ್ಲಿ 1947ರ ಪರಿಣಾಮವನ್ನು ಎದುರಿಸಬೇಕಾಗತ್ತೆ ಅಂತ ಯೋಗಿ ನಾಡಿನ ಮೌಲಾನ ಈಗ ಎಚ್ಚರಿಕೆಯನ್ನ ಕೊಟ್ಟಿದ್ದಾನೆ. ಈ ದೇಶವನ್ನ ಮತ್ತೆ ಸುಂದರವಾಗಿ ಇಡಬೇಕು ಅಂದ್ರೆ ಈ ಕಾನೂನನ್ನ ಹಿಂದಕ್ಕೆ ತಗೋಬೇಕು. ಇಲ್ಲ ಅಂದ್ರೆ ಮುಸ್ಲಿಮರು ಬೀದಿಗೆ ಇಳಿದು 1947ರ ಘಟನೆಯನ್ನ ರಿಪೀಟ್ ಮಾಡ್ತೀವಿ, ಈ ಕಾನೂನನ್ನ ವಿರೋಧ ಮಾಡಿ ತಲೆಯನ್ನ ಕತ್ತರಿಸಿಕೊಳ್ತೀವಿ, ಅದನ್ನ ಬಿಟ್ಟು ತಲೆಯನ್ನ ಬಗ್ಗಿಸಲ್ಲ ಅಂತ ಹೇಳ್ತಾ ಇದ್ದಾನೆ. ಈ ಹೇಳಿಕೆಯನ್ನ ಕೊಟ್ಟಿರೋದು ಒಬ್ಬ ಮೌಲಾನ. ಆತನ ಹೆಸರು ಮೌಲಾನಾ ಮುಫ್ತಿ ಅಕ್ಬರ್ ಕಾಜ್ಮಿ ಅಂತ, ಜಮಿಯತ್ ಉಲೈಮಾ ಹಿಂದ್ ಅಲಿಗಢದ ಜಿಲ್ಲಾಧ್ಯಕ್ಷ. ಈ ವಿಡಿಯೋನ ನೋಡ್ಬಿಡಿ ಅವನು ಏನು ಹೇಳಿದ್ದಾನೆ ಅಂತ.
नियत में कहीं न कहीं खोट है कि वो मुसलमानों की संपत्तियों को हड़पना चाहती है। भाई जब एक पहले से एक एक्ट बन चुका है और एक समुदाय के लिए है और बहुत पहले से वो चलता हुआ आ रहा है, तो उसमें खुर्द बुर्द करने की क्या ज़रूरत है? तो इससे पहले ही बताया जा चुका कि अगर इस बिल को पास किया जाएगा तो तुमने अपने तरीके से पास कर लिया और कर दोगे आप, लेकिन हम मुकम्मल तौर पे आंदोलन की शक्ल में पूरी मुस्लिम कम्युनिटी ही नहीं बल्कि अमन पसंद शहरी को लेकर के पूरे मुल्क में एक आलमगीर तहरीक चलाएंगे। बल्कि मैं ये कहना चाहता हूँ कि अगर दोबारा इस मुल्क को खूबसूरत बनाना है तो इस बिल को वापस लेना ही होगा, वरना कहीं ऐसा ना हो कि मुसलमान सड़कों पे आ जाए और फिर दोबारा सन 47 वाला वाक़या दोहराया जाए और हमारे साथ फिर दोबारा इंशाअल्लाह SC, ST, OBC सारे धर्मों के लोग मिलेंगे और मिल करके हम उनकी मुखालफत करेंगे जो इस मुल्क की खूबसूरती को बिगाड़ना चाहते हैं। ठीक इसी तरह से ये बिल एक तरह से मुसलमानों के मतलब के ख़िलाफ़ पेश किया जा रहा है, जो किसी भी तरह से मुसलमान बर्दाश्त नहीं कर सकता है। सर कटा सकते हैं लेकिन इस बिल के लिए सर झुकाने को तैयार किसी भी हालत में नहीं है।
ಪಾಪ ಈ ಮೌಲಾನ Uttar Pradesh ದಲ್ಲಿದ್ದೀನಿ ಅನ್ನೋದನ್ನ ಮರೆತು ಮಾತಾಡ್ತಾ ಇದ್ದಾರೆ ಅನ್ಸುತ್ತೆ. ಇವರು ಹೇಳಿದ ಹಾಗೆ ಎಲ್ಲರೂ ರಸ್ತೆಗಿಳಿದು ಗಲಭೆ ಮಾಡೋಕೆ ಪ್ರಯತ್ನ ಪಟ್ಟರೆ ಯೋಗಿ ಟ್ರೀಟ್ಮೆಂಟ್ ಹೇಗಿರುತ್ತೆ ಅನ್ನೋದನ್ನ ಅಲ್ಲಿ ಅನುಭವಿಸಿದವರನ್ನ ಕೇಳಿದ್ರೆ ಗೊತ್ತಾಗತ್ತೆ. ಇದಕ್ಕೂ ಮೊದಲು ಆರ್ಟಿಕಲ್ 370 ತೆಗೆದ್ರೆ ಕಾಶ್ಮೀರದಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸೋಕೆ ಬಿಡಲ್ಲ ಅಂದ್ರು. ಆಗಾಗಿದ್ದೇನು? ಆಗಲೂ ಬೆದರಿಕೆಯನ್ನ ಹಾಕಿದ್ರು. ಅದೇ ಬೆದರಿಕೆಯನ್ನ ರಾಮ ಮಂದಿರ ಸ್ಥಾಪನೆ ಮಾಡುವಾಗ ಹಾಕಿದ್ದು. ಏನಾದರೂ ರಾಮ ಮಂದಿರವನ್ನು ನಿರ್ಮಾಣ ಮಾಡಿದ್ರೆ ದೇಶದಲ್ಲಿ ದಂಗೆ ಮಾಡ್ತೀವಿ ಅಂತ, ತ್ರಿಬಲ್ ತಲಾಕ್ ತೆಗೆದು ಹಾಕಿದ್ರೆ ದೇಶದಲ್ಲಿ ಅವ್ಯವಸ್ಥೆ ಸೃಷ್ಟಿಯಾಗುತ್ತೆ ಅಂದಿದ್ರು. ಅದೇ ರೀತಿ ಈಗಲೂ ಬೆದರಿಕೆ ಹಾಕ್ತಾ ಇದ್ದಾರೆ. ಆದ್ರೆ ಇವನಿಗೆ ಗೊತ್ತಿಲ್ಲ ಅನ್ಸುತ್ತೆ. 1947ರಲ್ಲಿ ಗಾಂಧೀಜಿ ಇದ್ರು. ಅವರು ಮುಸ್ಲಿಮರು ಹೊಡೆದ್ರೆ ಹೊಡೆಸಿಕೊಳ್ಳಿ, ಅವರು ಒಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆಯನ್ನು ನೀವೇ ತೋರಿಸಿ ಹೊಡೆಸಿಕೊಳ್ಳಿ ಅಂತ ಕೇವಲ ಹಿಂದೂಗಳಿಗೆ ಹೇಳಿದ್ರು. ಅದಕ್ಕೆ ಆಗ ಹಿಂದೂಗಳ ಮಾರಣ ಹೋಮ ನಡೆಸಿದ್ರು. ಆದ್ರೆ ಈಗ ಗಾಂಧೀಜಿ ಇಲ್ಲ. ಗಾಂಧೀಜಿ ಹೇಳಿದ್ದ ಆ ಮಾತನ್ನ ಕೇಳೋ ದಡ್ಡರೂ ಇಲ್ಲ. ಯಾಕಂದ್ರೆ ಈಗ ದೇಶವನ್ನ ಆಳ್ತಾ ಇರೋದು ಕೇಸರಿ ಕಲಿಗಳು, ಜವಾಹರ್ಲಾಲ್ ನೆಹರು ಅಲ್ಲ. ಹಿಂದೆ ಮೌಲಾನಗಳಿಗೆ ಹೆದರಿಕೊಂಡು ಸಂವಿಧಾನವನ್ನ ತಿದ್ದುಪಡಿ ಮಾಡಿದ್ರು. ಅದೇ ತರ ಮೌಲಾನಗಳಿಂದ ಸರ್ಕಾರ ಉರುಳ್ತಾ ಇತ್ತು. ಮೌಲಾನಗಳ ಭಯದಿಂದ ಸುಪ್ರೀಂ ಕೋರ್ಟ್ನ ತೀರ್ಪನ್ನ ಬದಲಿಸಬೇಕಾಗಿತ್ತು. ಆದ್ರೆ ಈಗ ಆ ಕಾಲ ಇದೆಯಾ ಅಂದ್ರೆ ಖಂಡಿತ ಇಲ್ಲ. ರಾಜೀವ್ ಗಾಂಧಿ ಕಾಲದಲ್ಲಿ ಸರ್ಕಾರ ಶಾಬಾನು ವಿಷಯದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪನ್ನ ಬದಲಿಸಿರೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಇದೇ ಮೌಲಾನಗಳ ಭಯದಿಂದ ಸಂವಿಧಾನದ ತಿದ್ದುಪಡಿ ಮಾಡಿಸಲಾಗಿತ್ತು. ಆದ್ರೆ ಈಗ narendra modi ಮತ್ತೆ amit shah ಆಡಳಿತ ಇರೋದು. ಯಾವುದೋ ಗಲ್ಲಿಯಲ್ಲಿ ಕೂತ್ಕೊಂಡು ಬೆದರಿಕೆ ಹಾಕಬಹುದು ಅಷ್ಟೇ. ಅದನ್ನ ಬಿಟ್ಟು ಏನನ್ನ ಮಾಡೋಕೆ ಆಗಲ್ಲ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಯಾಕಂದ್ರೆ ಸಾಮಾನ್ಯ ಮುಸ್ಲಿಮರ ಬೆಂಬಲ ಕೂಡ ಈ ಮೌಲಾನಗಳಿಗೆ ಈಗ ಇಲ್ಲ. ಇನ್ನು ಮೌಲಾನಗಳಿಗೆ ಇಷ್ಟೊಂದು ಉರಿ ಯಾಕಂದ್ರೆ ಸಾಕಷ್ಟು ವಕ್ಫ್ ಆಸ್ತಿಯಲ್ಲಿ ಇವರೇ ಮಾಲೀಕರು. ಇದರಿಂದ ಸಾಮಾನ್ಯ ಮತ್ತು ಬಡ ಮುಸಲ್ಮಾನರಿಗೆ ಒಂದು ಪೈಸೆಯ ಸಹಾಯ ಕೂಡ ಆಗಿಲ್ಲ.
ಸಹಾಯ ಅನ್ನೋದು ಹಾಳಾಗಿ ಹೋಗ್ಲಿ, ಸಾಮಾನ್ಯ ಮುಸಲ್ಮಾನರ ಜಾಗವನ್ನೇ ವಕ್ಫ್ ಆಸ್ತಿ ಅಂತ ಅವರಿಂದ ವಸೂಲಿ ಮಾಡ್ತಾ ಇದ್ದಾರೆ. ಹಾಗಾಗಿಯೇ ಸಾಮಾನ್ಯ ಮತ್ತು ಬಡ ಮುಸ್ಲಿಮರು ಮೌಲಾನಗಳ ಜೊತೆ ಇಲ್ಲ. ಇನ್ನು ಮೌಲಾನಗಳ ಜೊತೆಗೆ ಮುಸಲ್ಮಾನರು ಇದ್ದಿದ್ರೆ ಇಲ್ಲಿವರೆಗೂ ದೇಶದಲ್ಲಿ ಸುಮ್ಮನೆ ಇರ್ತಾ ಇದ್ರ? ಯೋಚನೆಯನ್ನ ಮಾಡಿ. ಇಷ್ಟೊತ್ತಿಗೆ ದಂಗೆಯನ್ನೇ ಆರಂಭ ಮಾಡ್ತಾ ಇದ್ರು. ಬರೀ ಬೆದರಿಕೆ ಹಾಕೊಂಡು ಎಲ್ಲೋ ಗಲ್ಲಿಯಲ್ಲಿ ಕೂತ್ಕೊಳ್ತಾ ಇರಲಿಲ್ಲ. ಇವರೆಲ್ಲ ಬೆದರಿಕೆಯನ್ನ ಹಾಕಿದ್ರೆ ಮುಸ್ಲಿಮರು ರಸ್ತೆಗೆ ಬಂದು ಬಿಡ್ತಾರೆ ಅಂದುಕೊಂಡಿರೋದೇ ಮೌಲಾನನ ಮೂರ್ಖತನ. ಮೊದಲೇ ಒಂದು ಗಾದೆ ಇದೆ, ಬೊಗಳೋ ನಾಯಿ ಕಚ್ಚಲ್ಲ ಅಂತ. ಅದೇ ತರ ಸುಮ್ಮನೆ ಬೊಗಳ್ತಾ ಇರ್ತವೆ. ಗೆಳೆಯರೆ, ಮೌಲಾನ ಏನಾದರೂ ಅಂತಹ ಕೆಲಸವನ್ನ ಮಾಡೋಕೆ ಹೋದ್ರೆ UPಯಲ್ಲಿ ಯೋಗಿ ರೆಡಿಯಾಗಿ ಕೂತ್ಕೊಂಡಿದ್ದಾರೆ. yogi adityanath ನೇರವಾಗಿ ಹೇಳಿದ್ದಾರೆ, ಎಲ್ಲಾದರೂ ದಂಗೆ ಮಾಡೋ ಪ್ರಯತ್ನವನ್ನ ಮಾಡಿದ್ರೆ ನಿಮ್ಮ ತಾತ ಮುತ್ತಾತ ಮಾಡಿರೋ ಎಲ್ಲ ಆಸ್ತಿಯನ್ನ ಸರ್ಕಾರ ಕೆಲವೇ ನಿಮಿಷಗಳಲ್ಲಿ ಕಿತ್ಕೊಂಡು ಬಡ ಮುಸಲ್ಮಾನರಿಗೆ ಹಂಚ್ತೀವಿ ಅನ್ನೋ ಹೇಳಿಕೆ ಕೊಟ್ಟಿದ್ದಾರೆ. ಅಯ್ಯೋ ಪಾಪಿ ಮೌಲಾನಗಳು ಇನ್ನು ಇದನ್ನ ನೆಹರು ಕಾಲದ ಭಾರತ ಅಂದುಕೊಂಡಿದ್ದಾರೆ. ಇದು narendra modi ಮತ್ತು yogi adityanath ಭಾರತ ಅನ್ನೋದನ್ನ ಮರೆತಿರ್ಬೇಕು. ಮಸೀದಿಗಳಿಂದ ಫತ್ವಾ ಜಾರಿ ಮಾಡಿದ್ರೆ ಸರ್ಕಾರ ಅಲ್ಲಾಡ್ತಾ ಇದ್ದ ಕಾಲ ಇತ್ತು, ಅದು ಹೊರಟು ಹೋಗಿದೆ. ಈಗ ಇವರ ಫತ್ವಾಗೆ ಮರ್ಯಾದೆ ಅನ್ನೋದೇ ಇಲ್ಲ. ಇದನ್ನೇ ಹೊಸ ಭಾರತ ಅಂತ ಹೇಳೋದು. ಸಾಮಾನ್ಯ ಮುಸ್ಲಿಮರು ಅಂದ್ರೆ ಪ್ರತಿದಿನ ದುಡಿದು ತಿನ್ನೋರು ಈಗ ಮೌಲಾನಗಳ ಜೊತೆ ಇಲ್ಲ. ಯಾಕಂದ್ರೆ ಬಡ ಮತ್ತು ಸಾಮಾನ್ಯ ಮುಸ್ಲಿಮರಿಗೆ ಇದೆಲ್ಲವೂ ಈಗೀಗ ಅರ್ಥ ಆಗ್ತಾ ಇದೆ. ಇಂಥ ಮೌಲಾನಗಳಿಂದ ನಾವುಗಳೇ ನಾಶ ಆಗ್ತಾ ಇದ್ದೀವಿ ಅನ್ನೋದು. ವಕ್ಫ್ ಬಿಲ್ ತಿದ್ದುಪಡಿ ಮಾಡಿದ್ರೆ ಯಾರಿಗೆ ನಷ್ಟ ಅನ್ನೋದು ಎಲ್ಲ ಮುಸಲ್ಮಾನರಿಗೆ ಗೊತ್ತಾಗಿ ಹೋಗಿದೆ. ಓವೈಸಿ ಹೆಸರಲ್ಲಿ ಹೈದರಾಬಾದಲ್ಲಿ 3,000 ಕೋಟಿಯ ವಕ್ಫ್ ಆಸ್ತಿಯನ್ನ ಕಬ್ಜಾ ಮಾಡಿರೋ ವಿಚಾರ ಎಲ್ಲರಿಗೂ ಗೊತ್ತು. ಹೈದರಾಬಾದ್ನ ಸ್ಟಾರ್ ಹೋಟೆಲ್, ಮ್ಯಾರಿಯಟ್ ಹೋಟೆಲ್ ಕೂಡ ವಕ್ಫ್ ಆಸ್ತಿ ಅನ್ನೋದು ಓವೈಸಿಗೆ ಗೊತ್ತಿದೆ. ಅದಕ್ಕೆ ಕೊಟ್ಟವರು ಯಾರು ಅನ್ನೋದನ್ನ ಓವೈಸಿ ಹೇಳ್ತಾರೆ, ಅದನ್ನ ಕೇಳ್ಕೊಳ್ಳಿ. ಅದಕ್ಕೆ ಸಂಸತ್ತಲ್ಲಿ ಎಲ್ಲ ಹೋಯ್ತು ಅಂತ ಕಣ್ಣೀರನ್ನ ಹಾಕಿದ್ದು. ಇದರ ಜೊತೆಗೆ congress ನ ನಾಯಕ ಅಕ್ಬರ್ ಅಹಮದ್ ಅಂತಿ ಉತ್ತರಾಖಂಡ್ ದಾಲ್ ರೆಸಾರ್ಟ್ ಅನ್ನ ಕಬ್ಜಾ ಮಾಡ್ಕೊಂಡಿದ್ದಾರೆ. ಈ ಭೂಮಿ ವಕ್ಫ್ ಬೋರ್ಡ್ಗೆ ಸೇರಿದ್ದು. ಇವರೆಲ್ಲ ಮೌಲಾನಗಳೇ. ಇವರೆಲ್ಲ ವಕ್ಫ್ ಆಸ್ತಿಯನ್ನ ಕಬ್ಜಾ ಮಾಡ್ಕೊಂಡಿದ್ದಾರೆ. ಅದನ್ನ ಉಳಿಸಿಕೊಳ್ಳೋಕೆ ಈಗ ನಾಟಕ ಮಾಡಿಕೊಂಡು ಸರ್ಕಸ್ ಮಾಡ್ತಾ ಇದ್ದಾರೆ. ಇನ್ನು ಶಾಬಾನು ಕೇಸ್ ಬಂದಾಗ ಮುಸ್ಲಿಂ ಮಹಿಳಾ ಆಕ್ಟ್ ಪಾಸ್ ಮಾಡಿದ್ರು. ಅದರಲ್ಲಿ ಮುಸ್ಲಿಂ ಮಹಿಳೆಯರನ್ನು ನೋಡಿಕೊಳ್ಳೋಕೆ ಯಾರೂ ಇಲ್ಲದೆ ಇದ್ರೆ ಅಥವಾ ವಿಧವೆಯರಿಗೆ ಪ್ರತಿ ತಿಂಗಳು ಜೀವನ ನಡೆಸೋಕೆ ಹಣವನ್ನು ಕೊಡಬೇಕು ಅಂತ ಇತ್ತು. ಆದರೆ ಇಲ್ಲಿಯವರೆಗೂ ಒಬ್ಬ ಮುಸ್ಲಿಂ ಮಹಿಳೆಗೂ ಒಂದು ನಯಾ ಪೈಸೆ ಕೂಡ ಸಿಕ್ಕಿಲ್ಲ. ಇಂಥ waqf board ಇದ್ರೇನು ಇಲ್ಲ ಅಂದ್ರೇನು? ಇದು ಗೆಳೆಯರೆ ಯೋಗಿಯ ಸೂಪರ್ ಸ್ಪೀಡ್ ಆಕ್ಷನ್ ಮತ್ತು ಅವನ್ಯಾರೋ ಮೌಲಾನ ಗಲ್ಲಿಯಲ್ಲಿ ಕೂತ್ಕೊಂಡು ಅದೇನೋ ಮಾಡ್ತೀವಿ ಅಂತ ಬಾಯಿ ಬಡ್ಕೋತಾ ಇರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.